ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಪುರಾಣದ ಹಿರಿಯರು, ವೇಷದ ಹಿರಿಯರು, ಭಾಷೆಯ ಹಿರಿಯರು, ವೇಷದ ಹಿರಿಯರು, ಭಾಷೆಯ ಹಿರಿಯರು, ಇವರೆಲ್ಲರೂ ತಮ್ಮ ತಮ್ಮನೇ ಮೆರೆದರಲ್ಲದೆ ನಿಮ್ಮ ಮೆರೆದುದಿಲ್ಲ. ತಮ್ಮ ಮರೆದು ನಿಮ್ಮ ಮೆರೆದಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ. ತಮ್ಮ ಮರೆದು ನಿಮ್ಮ ಮೆರೆದಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ. ಎಂತಹ ಅದ್ಭುತವಾದಂಥ ವಚನ ನೋಡಿ. ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಪುರಾಣದ ಹಿರಿಯರು, ವೇಷದ ಹಿರಿಯರು, ಭಾಷೆಯ ಹಿರಿಯರು, ಇವರೆಲ್ಲರೂ ತಮ್ಮ ತಮ್ಮನೇ ಮೆರೆದರಲ್ಲದೆ ನಿಮ್ಮ ಮೆರೆದುದಿಲ್ಲ. ತಮ್ಮ ಮರೆದು ನಿಮ್ಮ ಮೆರೆದಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ. ಹೌದು, ಇಲ್ಲಿ ಪ್ರಪಂಚದಲ್ಲಿ ಈಗ ಏನು ನಡೀತಾ ಇದೆ ಅಂದರೆ, ಮನುಷ್ಯ ಜ್ಞಾನಾರ್ಜನೆಯನ್ನು ಮಾಡ್ತಾ ಇದ್ದಾನೆ. ಆದರೆ ತಾನು ಗಳಿಸಿಕೊಂಡಂತಹ ಜ್ಞಾನವನ್ನು ಸುಜ್ಞಾನವಾಗಿ ಮಾಡಿಕೊಳ್ಳೋದ್ರತ್ತ ಎಡವ್ತಾ ಇದ್ದಾನೆ. ತಾನು ಗಳಿಸಿದ ಜ್ಞಾನವೆಲ್ಲ ಅಜ್ಞಾನವಾಗ್ತಾ ಇದೆ. ಅವೈಜ್ಞಾನಿಕವಾಗಿ ಚಿಂತನೆ ಮಾಡ್ತಾ ಇದ್ದಾನೆ, ಅವೈಚಾರಿಕತೆಯಲ್ಲಿ ನಡೀತಾ ಇದ್ದಾನೆ, ಮೌಢ್ಯಕ್ಕೆ ಬಲಿಯಾಗ್ತಾ ಇದ್ದಾನೆ, ಡಾಂಭಿಕತನಕ್ಕೆ ಹೆಚ್ಚು ಆಸಕ್ತಿ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾನೆ. ಹೀಗಿರುವಾಗ ಎಲ್ಲಿ ನಮ್ಮಲ್ಲಿ ಮೌಲ್ಯಗಳು ಉಳ್ಕೊಳ್ಳಿಕ್ಕೆ ಸಾಧ್ಯ? ಮೌಲ್ಯಗಳನ್ನು ನಾವು ಶಿಕ್ಷಣ ಹಂತದಲ್ಲೇ ಅಳವಡಿಸಿಕೊಂಡು ಅಳವಡಿಸಿಕೊಂಡು ಅದನ್ನು ಬೆಳವಣಿಗೆ ಮಾಡ್ತಾ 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 ನಮ್ಮ ಜೀವನವನ್ನು ನಾವು ಮೌಲ್ಯಭರಿತ ಜೀವನವನ್ನಾಗಿ ಕಟ್ಕೊಳ್ಬೇಕು ಅಂತ ನಾವು ಏನೆಲ್ಲ ಸಂಕಲ್ಪ ಮಾಡ್ಕೊಳ್ತೀವಿ. ಆದರೆ ಕೊನೆಗಾಗೋದೇನು? ನಾವು ಎಷ್ಟೆಲ್ಲ ಜ್ಞಾನಾರ್ಜನೆ ಮಾಡಿಕೊಳ್ಳಿ, ಎಷ್ಟೆಲ್ಲ ಅಧಿಕಾರಗಳನ್ನು ಸಂಪಾದನೆ ಮಾಡಿಕೊಳ್ಳಿ, ನಮಗೆ ಏನೆಲ್ಲ ಸೂಪರ್ ಪವರೇ ಇರಲಿ, ಆದರೆ ನಮ್ಮ ಜ್ಞಾನ ಅರಿವು ಎಲ್ಲವೂ ನನ್ನನ್ನು ನಾನು ಬಿಂಬಿಸಿಕೊಳ್ಳಬೇಕು, ನನ್ನನ್ನು ನಾನು ತೋರ್ಪಡಿಸಿಕೊಳ್ಳಬೇಕು ಅನ್ನೋ ಹತ್ರ ಸಾಗ್ತಾ ಇದೆ ಹೊರತು ಬೇರೆ ಇನ್ಯಾವುದ್ರ ಕಡೆ ಹೋಗ್ತಾ ಇಲ್ಲ. ಬೇರೆ ಅಂದರೆ ಇನ್ಯಾವುದು? ನಮ್ಮನ್ನೆಲ್ಲ ಆಡಿಸ್ತಾ ಇರುವಂಥ ಸೂತ್ರಧಾರ, ಅವನು ಹೇಗೆ ಆಡಿಸ್ತಾನೋ ಹಾಗೆ ನಾನು ಆಡ್ತಾ ಇದ್ದೀನಿ ಅನ್ನೋ ಪರಿಕಲ್ಪನೆಯೇ ಹೊರಟೋಗ್ಬಿಟ್ಟಿದೆ ಜನಕ್ಕೆ. ಯಾವಾಗ ಈ ಪರಿಕಲ್ಪನೆಯನ್ನು ಕಳ್ಕೊಂಡು ತಾನು ಸ್ವತಂತ್ರ ಸ್ವಇಚ್ಛೆಯಿಂದ ನಾನು ನಡ್ಕೋಬಹುದು ಅಂತ ಶಿವನನ್ನೇ ಮರೆತ್ನೋ ಅವತ್ತಿಗೆ ಅವನ ಸಂಘ ಸಹವಾಸವನ್ನು ಆ ಕೂಡಲ ಸಂಗಮ ದೇವ ತೊರೆದು ಬಿಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಓದಿನ ಹಿರಿಯರು ಸಾಕಷ್ಟು ಜ್ಞಾನಾರ್ಜನೆಯನ್ನು ಮಾಡಿ ಜ್ಞಾನವಂತರಾಗಿ, ಪಾಂಡಿತ್ಯವಂತರಾಗಿ, ಪಂಡಿತರೇ ಆದಂಥ ಪಂಡಿತೋತ್ತಮರಾದಂಥ ಸಾಕಷ್ಟು ಜನ ತಾನು ಗಳಿಸಿದಂಥ ಜ್ಞಾನದಲ್ಲಿ ಆ ದೇವನೊಬ್ಬನೇ, ಅವನ ಒಂದು ಶಕ್ತಿ ಎಂಥದ್ದು, ಸಾಮರ್ಥ್ಯ ಎಂಥದ್ದು, ಅವನೊಬ್ಬ ಅಗೋಚರ, ನಿರಾಕಾರ, ಅವನು ಅಯೋನಿಜ, ಅವನಿಗೆ ಹುಟ್ಟು ಸಾವುಗಳಿಲ್ಲ, ಅವನಿಗೆ ತಂದೆ ತಾಯಿಗಳಿಲ್ಲ, ಅವನಿಗೆ ಬಂಧು ಬಳಗಗಳಿಲ್ಲ. ಹಾಗೆ ಹೋಗ್ತಾ ಹೋಗ್ತಾ ಆತ ಯಾವಾಗ ಹುಟ್ಟುತ್ತಾನೆ ಯಾವಾಗ ಸಾಯ್ತಾನೆ ಅನ್ನೋ ಪರಿವೆಯೂ ಇಲ್ಲ. ಅದೊಂದು ಅಗೋಚರ ಶಕ್ತಿ, ರೂಪವಿಲ್ಲದ ನಿರಾಕಾರ. ಅಂತಹ ಒಂದು ಅಗೋಚರ ಬೆಳಕು, ಆ ಶಕ್ತಿ, ಆ ಪ್ರಕಾಶಮಾನವಾದಂಥ ಜ್ಯೋತಿ ಏನಿದೆ, ಆ ಜ್ಯೋತಿಯನ್ನು ಶಿವ ಅಂತ ನಂಬಿಕೊಂಡು ಆ ಜಗತ್ತನ್ನೇ ನಡೆಸ್ತಾ ಇರುವಂಥ ಆ ಅಗೋಚರ ಶಕ್ತಿಯೇ ದೇವರು ಅನ್ನೋದನ್ನು ಜನಸಾಮಾನ್ಯರಿಗೆ ತಿಳಿಸುವಲ್ಲಿ ವಿಫಲರಾಗ್ತಾ ಇದ್ದಾರೆ. ವಿಫಲರಾಗ್ತಾ ಇದ್ದಾರೆ ಅನ್ನೋದಕ್ಕಿಂತ ಪ್ರಯತ್ನವನ್ನೇ ಪಡ್ತಾ ಇಲ್ಲ. ಯಾಕೆ ಅಂದರೆ ನಾನು ನನ್ನತನ ಅನ್ನೋದು ಮನಸ್ಸಲ್ಲಿ ತುಂಬಿಕೊಂಡ್ಬಿಟ್ಟಿದೆ. ನಾನು ಎಷ್ಟೆಲ್ಲ ಜ್ಞಾನವನ್ನು ಗಳಿಸ್ಕೊಂಡಿದ್ದೀನಿ, ನಾನು ಹೀಗೆ ಮಾಡಬಲ್ಲೆ, ನಾನು ಹಾಗೆ ಮಾಡಬಲ್ಲೆ, ನಿಮ್ಮ ಕಷ್ಟಗಳಿಗೆ ಈ ರೀತಿ ಪರಿಹಾರಗಳನ್ನು ಸೂಚಿಸಬಲ್ಲೆ, ನಿಮ್ಮ ಕಷ್ಟಗಳನ್ನು ಇಂತಿಷ್ಟು ದಿನದಲ್ಲೇ ನಾನು ಪರಿಹರಿಸಬಲ್ಲೆ, ಈ ರೀತಿಯಾಗಿ ಹೇಳ್ತಾ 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 ತನ್ನ ಜ್ಞಾನ ಸಂಪಾದನೆಯನ್ನು ಅಜ್ಞಾನದ ಹಾದಿಯತ್ತ ಸಾಗಿಸ್ತಾ ಇದ್ದಾನೆ. ಹಾಗಾಗಿ ಈ ಓದಿನ ಹಿರಿಯರು ಅನ್ನೋದು ಇಲ್ಲಿ ಜ್ಞಾನವನ್ನು ಗಳಿಸಿಕೊಂಡು, ಪಾಂಡಿತ್ಯವನ್ನು ಗಳಿಸಿಕೊಂಡು ಪಂಡಿತೋತ್ತಮರೆನಿಸಿಕೊಂಡಂಥ ಜನ ಸಾಮಾನ್ಯ ಜನವರ್ಗದವರನ್ನು ಯಾವ ರೀತಿ ಹಾದಿ ತಪ್ಪಿಸ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ವೇದದ ಹಿರಿಯರು, 4 ವೇದಗಳು, ಆ 4 ವೇದಗಳನ್ನು ಅರಿತಂಥವರು, ಆ 4 ವೇದಗಳ ಸಂಪೂರ್ಣ ಜ್ಞಾನವನ್ನು ಪಡೆದವರು ಕೂಡ ಮಾಡ್ತಾ ಇರೋದು ಇದೇ ಕೆಲಸ. ಯಾವಾಗ ತನ್ನನ್ನು ತಾನು ಬಿಂಬಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ದಾನೋ, ತಾನು ಕಲಿತಂಥದ್ದು, ತನ್ನ ಜ್ಞಾನ ಭಂಡಾರದಲ್ಲಿರ್ತಕ್ಕಂಥದ್ದು, ಇದನ್ನೆಲ್ಲ ಜನಸಾಮಾನ್ಯರಿಗೆ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಮತ್ತೆ ಅದನ್ನು ತನ್ನದೇ ಅನ್ನೋ ರೀತಿ ಅವನು ಹೇಳ್ತಾ ಇದ್ದಾನೆ. ಇದನ್ನೆಲ್ಲ ಸಂಪಾದನೆ ಮಾಡಿದ್ದು ನಾನು, ಈ ಜ್ಞಾನಾರ್ಜನೆಯ ಸಂಪಾದನೆಯ ಸಿದ್ಧಿ ನನಗಾಯಿತು ಅಂದರೆ ಆ ಭಗವಂತನ ಕೃಪೆ ನನಗಾಗಿದೆ ಅಂತ ಎಲ್ಲೂ ಅವನು ಹೇಳ್ಕೊಳ್ಳಲ್ಲ.
ಈ ಎಲ್ಲ ಸಾಧನೆಗಳನ್ನು ಸಾಧಿಸಿದ್ದು ನಾನು, ಕಠಿಣ ತಪಸ್ಸು ಮಾಡಿದೆ, ಧ್ಯಾನ ಮಾಡಿದೆ, ಹಾಗೆ ಹೀಗೆ ಚಳಿ ಮಳೆ ಬಿಸಿಲು ಗಾಳಿ ಎಲ್ಲವನ್ನ ತಡೆದು ನಾನು ಸಿದ್ಧಿಸಿದ್ದೀನಿ, ನಾನು ಸಾಧಿಸಿದ್ದೀನಿ, ಇದು ನನ್ನದು, ಇದು ನನ್ನ ಗೆಲುವು, ನನ್ನ ಜ್ಞಾನ, ಈ ರೀತಿ ಹೇಳ್ತಾ ತನ್ನನ್ನು ತಾನು ಮೆರೆದ ಹೊರತು ಇದೆಲ್ಲದಕ್ಕೂ ಕಾರಣನಾದ ಆ ಶಿವ ಅವನನ್ನು ಮರೆತ. ಇನ್ನು ಶಾಸ್ತ್ರದ ಹಿರಿಯರು, 16 ಶಾಸ್ತ್ರಗಳಿವೆ ನಮ್ಮ ಹಿಂದುತ್ವದಲ್ಲಿ. ಈ 16 ಶಾಸ್ತ್ರಗಳನ್ನು ಅಧ್ಯಯನ ಮಾಡಿಕೊಂಡು ಆ ಜ್ಞಾನ ಭಂಡಾರವನ್ನು ತನ್ನ ಮಸ್ತಕದಲ್ಲಿರಿಸಿಕೊಂಡು ಪ್ರತಿಯೊಬ್ಬರಿಗೂ ಯಾವುದೇ ಸಂದರ್ಭ ಇಲ್ಲಿ ಇರಲಿ, ಯಾವುದೇ ರೀತಿಯ ನೋವುಗಳಿರಲಿ, ಅವನ್ನೆಲ್ಲ ಉಪಶಮನ ಮಾಡುವಂತಹ ಶಕ್ತಿಯನ್ನು ಪಡೆದುಕೊಂಡಿದ್ದಂಥ ಈ ಶಾಸ್ತ್ರದ ಹಿರಿಯರು ಏನಿದ್ದಾರೆ ಅವರು ಕೂಡ ಅದೇ ನಿಟ್ಟಿನಲ್ಲಿ ಸಾಕ್ತಾರೆ. ಏನೋ ಒಂದು ಅನಾಹುತ ಆಗೋಯ್ತು, ಆ ಅನಾಹುತಕ್ಕೆ ಕಾರಣವೇನು, ಯಾಕೆ ಹಾಗಾಯಿತು, ಇದನ್ನು ನಾನು ಬಗೆಹರಿಸ್ತೀನಿ, ಈ ರೀತಿಯ ಕೆಲಸ ಕಾರ್ಯಗಳನ್ನು ನೀವು ಮಾಡಿದ್ರೆ, ಈ ರೀತಿಯ ದಾನ ಧರ್ಮಗಳನ್ನು ನೀವು ಮಾಡಿದ್ರೆ ಇಂತಿಷ್ಟು ದಿನಗಳಲ್ಲಿ ನಿಮ್ಮ ಪಾಪ ಪರಿಹಾರ ಆಗುತ್ತೆ, ಅಥವಾ ನಿಮ್ಮ ಕಷ್ಟ ದೂರ ಆಗುತ್ತೆ, ಅಥವಾ ನಿಮಗೆ ಲಾಭ ದೊರೆಯುತ್ತೆ, ಸುಖಜೀವನ ಲಭಿಸುತ್ತೆ. ಈ ರೀತಿ ಸಾಕಷ್ಟು ಕತೆಗಳನ್ನು ಹೇಳ್ತಾ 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 ಅವೆಲ್ಲವಕ್ಕೂ ಮಾರ್ಗ ನಾನು ನಿಮಗೆ ತೋರಿಸ್ತೀನಿ, ಅದೆಲ್ಲದಕ್ಕೂ ಪರಿಹಾರಗಳನ್ನು ಸೂಚಿಸುವವನು ನಾನು, ನಾನು ಹೇಳಿದಂತೆ ನೀವು ಪಾಲನೆ ಮಾಡಿ, ಆಗ ನೋಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಹೆದರಿ ಹೇಗೆ ಓಡಿ ಹೋಗುತ್ತವೆ. ಈ ರೀತಿ ಜನರ ಮನಸ್ಸನ್ನು ಕಲಕಿ ಆ ಜನರ ಮನಸ್ಸನ್ನು ಅನ್ಯ ಮಾರ್ಗದತ್ತ ಸೆಳೀತಾ ಇದ್ದಾರೆ ಶಾಸ್ತ್ರದ ಹಿರಿಯರು. ಮುಂದೊಂದು ದಿನ ನಿನಗೆ ಹೀಗಾಗಬಹುದು, ಇಂದೇ ಹೀಗೆ ಮಾಡು, ಸರಿ ಹೋಗುತ್ತದೆ. ಎಂದೋ ಎಲ್ಲೋ ಯಾವಾಗಲೋ ಏನೋ ಆಗತ್ತೆ ಅಂತ ಅದಕ್ಕೆ ನಾನು ಈಗಲೇ ಪರಿಹಾರವನ್ನು ಸೂಚಿಸ್ತೀನಿ, ನೀನು ಹಂಗೆ ಆ ಪರಿಹಾರವನ್ನು ಮಾಡ್ಕೊಂಡ್ಬಿಟ್ರೆ ಮುಗೀತು, ನಿನ್ನ ಜೀವನದಲ್ಲಿ ನಿನ್ನ ಕಂಟಕಗಳೇ ಇಲ್ಲ ಅಂತ ಹೇಳಿಬಿಟ್ಟು ಜನರ ಮನಸ್ಸನ್ನು ದೃಢಪಡಿಸ್ತಾರೆ. ನೀನು ಹೀಗೆ ನಿನ್ನ ಮನಸ್ಸಲ್ಲಿ ಈ ರೀತಿಯ ಕಷ್ಟಗಳು ಬರ್ತಾ ಇದೆ ಅಂತ ಏನಾದರೂ ನಿನ್ನ ಮನಸ್ಸಲ್ಲಿ ಆಲೋಚನೆಗಳಿತ್ತು ಅಂದರೆ ಆ ಆಲೋಚನೆಗಳನ್ನೆಲ್ಲ ಇವತ್ತೇ ಹೊಡೆದೋಡಿಸ್ಬಿಡು, ಯಾಕೆಂದರೆ ನಿನಗೆ ಸುಲಭ ಪರಿಹಾರ ನಾನು ಒದಗಿಸ್ತಾ ಇದ್ದೀನಿ ಅಂತ ಹೇಳಿ ಆ ಜನರನ್ನು ತಪ್ಪು ದಾರಿಗೆ ಎಳಿತಾ ಇರ್ತಾರೆ. 18 ಪುರಾಣಗಳಿವೆ. ಆ 18 ಪುರಾಣಗಳನ್ನು ಓದ್ಕೊಂಡವರು ಪುರಾಣ ಹಿರಿಯರಿದ್ದಾರೆ. ಆ ಪುರಾಣ ಹಿರಿಯರು ಕೂಡ ಈ ಪುರಾಣ ಕತೆಗಳನ್ನು, ಕಟ್ಟು ಕತೆಗಳನ್ನು, ಕಲ್ಪಿತ ಕತೆಗಳನ್ನಾಗಿ ಮಾಡ್ತಾ ಮಾಡ್ತಾ ಜನರ ಮನಸ್ಸಲ್ಲಿ ಒಳಿತೆಷ್ಟು ಕೆಡುಕೆಷ್ಟು ಅನ್ನೋದನ್ನು ತಿಳಿಸ್ತಾ ತಿಳಿಸ್ತಾ ಕೆಡಕಿನ ಪ್ರಭಾವ ಬೀರೋದಕ್ಕೆ ಶುರು ಮಾಡ್ತಾರೆ. ಪ್ರಭಾವ ಬೀರ್ತಾ ಬೀರ್ತಾ ಆ ಕೆಡುಕುತನ ಏನಿದೆ, ಆ ಕೆಡುಕುತನವನ್ನು ಮಾಡಿದಾಗ ಏನೆಲ್ಲ ಅನುಭವಿಸ್ಬೇಕಾಗತ್ತೆ ಅನ್ನೋದನ್ನು ಕೂಡ ತೋರಿಸ್ತಾ ಹೋಗ್ತಾರೆ.
ಹೀಗೆ ಮಾಡ್ತಾ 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 ಈ 18 ಪುರಾಣದ ಕತೆಗಳು ಏನೆಲ್ಲ ಇದೆ, ಆ 18 ಪುರಾಣಗಳನ್ನು ಅರಿತ ಹಿರಿಯರು ಏನಿದ್ದಾರೆ ಅವರು ರಾಮನ ಒಂದು ವ್ಯಕ್ತಿತ್ವ ತಿಳಿಸೋದಾಗಿರಲಿ, ರಾವಣನ ವ್ಯಕ್ತಿತ್ವ ತಿಳಿಸೋದಾಗಿರಲಿ, ಅವರಿಬ್ಬರ ವೈರತ್ವ ಹೇಗೆ ಶುರುವಾಯಿತು ಅನ್ನೋದಾಗಿರಲಿ, ಇವನ್ನೆಲ್ಲ ಹೇಳ್ತಾ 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 ತನ್ನನ್ನು ತಾನು ಅಲ್ಲಿ ಬಿಂಬಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ. ನಾನು ಈ ರೀತಿ ಮಾಡ್ತಾ ನಿಮ್ಮನ್ನು ಸರಿದಾರಿಗೆ ತರಲಿಕ್ಕೆ ಪ್ರಯತ್ನ ಪಡ್ತೀನಿ, ರಾವಣರಂತೆ ನೀವು ಆಗಬೇಡಿ, ರಾಮನಂತೆ ನೀವು ಆಗಬೇಕು, ರಾಮನಂತಾಗಲೂ ಇಂತಿಂಥ ಮಾರ್ಗಗಳನ್ನು ನೀವು ಅನುಸರಿಸಬೇಕು. ಹೀಗೆ ರಾವಣನಲ್ಲೂ ಸಾಕಷ್ಟು ಮಹತ್ತರವಾದಂಥ ಗುಣಗಳಿದ್ವು, ಅವನ್ನೆಲ್ಲಿಯೂ ಎಂದಿಗೂ ಅವರು ತಿಳಿಸ್ಕೊಡೋದಿಲ್ಲ. ರಾಮನಲ್ಲಿಯೂ ಕೂಡ ವ್ಯತ್ಯಾಸವಾಗುವಂತಹ ಅಥವಾ ವಿಮರ್ಶೆಗೊಳಪಡುವಂತಹ ಗುಣಗಳನ್ನು ಕೂಡ ಪುರಾಣಗಳಲ್ಲಿ ನಾವು ಕೇಳಬಹುದು. ಆದರೆ ಎಲ್ಲಿಯೂ ಅವುಗಳನ್ನು ಅತಿಯಾದ ಚರ್ಚೆಗೆ ಒಳಪಡಿಸಲಿಲ್ಲ. ರಾವಣನನ್ನು ಅತೀ ಚರ್ಚೆಗೆ ಒಳಪಡಿಸಿ ಅವನ ಕೆಟ್ಟ ಗುಣಗಳನ್ನು ಎತ್ತಿ ಹಿಡಿಯುತ್ತೆ. ಈ ಕಡೆ ರಾಮನನ್ನು ಶ್ರೀರಾಮಚಂದ್ರ ಅಂತ ಹೇಳಿ ಅವನನ್ನು ಯುಗಪುರುಷ, ಭಗವಂತ ಅಂತ ಆರಾಧಿಸುತ್ತೆ. ಯಾಕೆ ಹೀಗೆ ಮಾಡ್ತಾರೆ ಅಂತ ಅಂದರೆ ತಮ್ಮನ್ನು ತಾವು ಅಲ್ಲಿ ಪ್ರತಿಬಿಂಬಿಸ್ಕೊಳ್ಳಿಕ್ಕೆ. ನೋಡು, ರಾಮ ಹೀಗಿದ್ದ, ಆ ರೀತಿ ಇದ್ದ, ಈ ರೀತಿ ಇದ್ದ, ನೀನು ಹೀಗೆ ಮಾಡಬೇಕು, ನೀನು ಹೀಗೆ ಮಾಡಿದ್ರೆ ನಿನ್ನ ಪಾಪ ಪರಿಹಾರ ಆಗುತ್ತೆ. ರಾಮನಿಗೂ ಆ ಪಾಪ ಕಾಡದೆ ಬಿಡಲಿಲ್ಲ, ರಾಮನಿಗೂ ಕೂಡ ಅವನ ಪೂರ್ವಜನ್ಮದ ಕರ್ಮ ಬಿಡಲಿಲ್ಲ, ಅವನು ಹೀಗೆಲ್ಲ ವನವಾಸ ಪಡಬೇಕಾಯಿತು. ಈ ರೀತಿ ಸಾಕಷ್ಟು ಕಟ್ಟುಕತೆಗಳನ್ನು, ಕಲ್ಪಿತ ಕತೆಗಳನ್ನು ಅವರು ಹೇಳ್ತಾ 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 ಜನಸಾಮಾನ್ಯರನ್ನು ಹಾದಿ ತಪ್ಪಿಸ್ತಾ ಇದ್ದಾರೆ. ಹಾದಿ ತಪ್ಪಿಸೋದ್ರ ಜೊತೆಗೆ ತಮ್ಮನ್ನು ತಾವು ಶ್ರೇಷ್ಠ ಅಂತ ಬಿಂಬಿಸ್ಕೊಳ್ತಾ ಇದ್ದಾರೆ. ಇನ್ನು 28 ಆಗಮಗಳನ್ನು ಕಲ್ತಿರೋರು, 32 ಉಪನಿಷತ್ತುಗಳನ್ನು ಕಲ್ತಿರೋರು ಎಲ್ಲರೂ ಇವರ ಸಹಚರರೇ. ಎಲ್ಲರೂ ಅವರ ಜೊತೆ ಸೇರ್ಕೊಳ್ಳೋದು, ಎಲ್ಲ ಅವರವರ ಮನಸ್ಸಿಗೆ ಬಂದಂತೆ ನಡ್ಕೊಳ್ಳೋದು, ಹೀಗೆ ಮಾಡ್ತಾ ಹೋಗ್ತಾರೆ. ಭಾಷೆಯ ಹಿರಿಯರು, ವೇಷದ ಹಿರಿಯರು ಈಗಿನ ಕಾಲದಲ್ಲಿ ನೋಡಬೇಕು ನೀವು. ರಾಜಕಾರಣಿಗಳಾಗಿರಲಿ ಅಥವಾ ಸ್ವಯಂ ಸೇವಕರು ಅಂತ ಹಣೆಪಟ್ಟಿ ಕಟ್ಕೊಂಡಿರೋ ಅಂಥರಾಗಿರಲಿ ಅಥವಾ ಸಮಾಜ ಸುಧಾರಕರು ಅಂತ ಹಣೆಪಟ್ಟಿ ಕಟ್ಕೊಂಡಿರೋ ಅಂಥರಾಗಿರಲಿ, ಅವರೆಲ್ಲ ತಾನು ತುಂಬ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದೀನಿ, ಸಮಾಜದ ರಕ್ಷಣೆ ನನ್ನ ಹೊಣೆ ಅಂತ ಹೇಳಿಕೊಂಡು ತಮ್ಮದೇ ಆದಂತಹ ವಸ್ತ್ರವಿನ್ಯಾಸಗಳನ್ನು ಧರಿಸ್ಕೊಂಡು ತಾವು ಏನೋ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂತ ಪತ್ರಿಕೆಗಳಿಗೆ, ಮಾಧ್ಯಮಗಳಿಗೆ ಪೋಸ್ ಕೊಡೋ ಅಂಥ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಮನಃಪೂರ್ವಕವಾಗಿ ತಮ್ಮ ಸೇವೆಯನ್ನು ಸಮಾಜಕ್ಕೆ ಸಮರ್ಪಣೆ ಮಾಡ್ತಾ ಇಲ್ಲ. ಅವರೂ ಕೂಡ ತಮ್ಮನ್ನು ತಾವು ಮೆರಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಹೊರತು ನಮ್ಮನ್ನು ಆಡಿಸ್ತಾ ಇರೋನು, ನಾನು ಈ ರೀತಿ ಎಲ್ಲ ಮಾಡ್ತಾ ಇದ್ದೀನಿ ಅಂದರೆ ಇದಕ್ಕೆ ಕಾರಣಕರ್ತ ಮೇಲೊಬ್ಬ ಇದ್ದಾನೆ, ಅವನೇ ಆ ನಿರಾಕಾರ ಶಿವ. ಅವನ ಸೂತ್ರದಲ್ಲೇ ನಾನು ಈ ರೀತಿ ಆಡಲಿಕ್ಕೆ ಸಾಧ್ಯ ಹೊರತು ನನ್ನಿಂದ ಏನೂ ಸಾಧ್ಯ ಇಲ್ಲ ಅಂತ ಅವನು ಎಲ್ಲೂ ಹೇಳ್ಕೊಳ್ಳದೆ, ಇದನ್ನೆಲ್ಲ ಮಾಡ್ತಾ ಇರೋದು ನಾನೇ, ಈ ಎಲ್ಲ ಕೆಲಸಗಳು ನನ್ನಿಂದಲೇ ಆಗ್ತಾ ಇರೋದು ಅಂತ ತನ್ನನ್ನು ತಾನು ಬಿಂಬಿಸ್ಕೊಳ್ಳೋ ಅಂತ ಪ್ರಯತ್ನ ಪಡ್ತಾ ಇದ್ದಾನೆ. ಇಂತಹ ಕಾನೂನುಗಳನ್ನೆಲ್ಲ ನಾನು ಮಾಡಿರೋದು ಸಮಾಜದ ಒಳಿತಿಗಾಗಿ, ಇಂತಹ ನಿಯಮಗಳನ್ನು ಹೊಸದಾಗಿ ನಾನು ಜಾರಿಗೆ ತಂದಿರುವುದು ಸಮಾಜದ ಒಳಿತಿಗಾಗಿ. ಇವನ್ನೆಲ್ಲ ಮಾಡಲಿಕ್ಕೆ ನಮಗೆ ಕಾರಣ ಏನು? ಆ ಶಕ್ತಿ ತುಂಬಿದ್ದು ಯಾರು? ನಮ್ಮಲ್ಲಿ ಆ ಸಾಮರ್ಥ್ಯ ಬಂದಿದ್ದು ಹೇಗೆ? ಆ ಕಿಚ್ಚು, ಧೈರ್ಯ, ಇದಕ್ಕೆಲ್ಲ ಸ್ಫೂರ್ತಿ ಯಾರು? ಶಕ್ತಿ ಯಾರು? ಅದೇ ಅಗೋಚರ ಶಕ್ತಿ, ಅವನೇ ಕಾಣದ ಶಿವ. ಆ ಶಿವ ಆಡಿಸಿದಂತೆ ಆಡುವ ಬೊಂಬೆಗಳು ನಾವು. ಹೀಗಿರುವಾಗ ನಮ್ಮನ್ನ ಮೆರೆಸೋದಕ್ಕೋಸ್ಕರ ಶಿವನನ್ನೇ ಮರೆತು ಕಟ್ಟಿಕೊಂಡಂಥ ಜೀವನಕ್ಕಿಂತ ನಮ್ಮನ್ನ ನಾವು ಮರೆದು ನಿಮ್ಮನ್ನ ಶಿವ ನಿಮ್ಮನ್ನ ಮೆರೆದಡೆ ಮೆರೆಸಿದರೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ. ಆ ಶಿವ ಬೇರೆ ಎಲ್ಲೂ ಹೋಗಲ್ಲ, ನಮ್ಮೊಳಗೇ ಇರ್ತಾನೆ, ನಮ್ಮ ಅಂತರಂಗದಲ್ಲೇ ಅವನು ನೆಲೆಸಿರ್ತಾನೆ, ನಮ್ಮ ಅಂತರಂಗದಲ್ಲೇ ಅವನ ವಾಸಸ್ಥಾನವಾಗಿರುತ್ತೆ. ಆಗ ನಮ್ಮಲ್ಲಿ ಯಾವುದೇ ನಕಾರಾತ್ಮಕ ಯೋಚನೆಗಳು ಬರೋದಿಲ್ಲ. ಯಾವಾಗಲೂ ಸಕಾರಾತ್ಮಕ ಯೋಚನೆಗಳನ್ನು ಮಾಡ್ತಾ ನಾವು ನಮ್ಮ ಜೀವನವನ್ನು ಸಾಗಿಸ್ತಾ ಇರ್ತೀವಿ. ನಮ್ಮೊಳಗೆ ನಕಾರಾತ್ಮಕ ಆಲೋಚನೆಗಳೇ ಬರಲಿಲ್ಲ ಅಂದಾಗ ನಾವು ಬೇರೆಯವ್ರಿಗೆ ಕೆಡುಕು ಮಾಡಲ್ಲ. ನನ್ನಲ್ಲಿ ಬಂದಂಥ ಸಕಾರಾತ್ಮಕ ಆಲೋಚನೆಗಳನ್ನು ನಾನು ನಿಮ್ಮೊಳಗೂ ಬಿತ್ತಿದಾಗ, ನೀವು ಅದನ್ನು ಬೆಳೆಸಿಕೊಂಡಾಗ ಯಾರಿಗ್ಯಾರು ಕೆಡುಕನ್ನುಂಟು ಮಾಡಲಿಕ್ಕೆ ಬಯಸ್ತಾರೆ? ಯಾಕೆ ಅಂದರೆ ಎಲ್ಲರಲ್ಲೂ ಸಕಾರಾತ್ಮಕ ಬೀಜವನ್ನು ಬಿತ್ಕೊಂಡಿದ್ದೀವಿ. ಆ ಸಕಾರಾತ್ಮಕ ಬೀಜಗಳಿಗೆ ನಾವು ಸದಾ ಶಿವಭಕ್ತಿಯ ನೀರನ್ನು ಧಾರೆ ಎರಿತಾ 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 ಅದು ಹೆಮ್ಮರವಾಗಿ ಬೆಳೆಯುತ್ತೆ. ಶಿವಾಚಾರ ಶಿವತತ್ವಗಳನ್ನು ನಾವು ಪಾಲಿಸ್ತಾ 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 ಆ ಹೆಮ್ಮರವಾದಂಥ ನಮ್ಮ ನಡತೆ ಏನಿದೆ, ಆ ನಡತೆಯಲ್ಲಿ ದೊರೆಯುವಂಥ ಫಲಪುಷ್ಪಗಳು ಶಿವನಿಗೆ ಸಮರ್ಪಿತವಾಗುತ್ತೆ, ಜನರಿಗೆ ಫಲಪ್ರದವಾಗುತ್ತೆ. ಯಾವಾಗ ಜನರಿಗೆ ಫಲಪ್ರದವಾಗುತ್ತೋ ಅವೆಲ್ಲವೂ ಶಿವನಿಗೆ ಸಮರ್ಪಿತವಾಗುತ್ತೆ. ಹಾಗಾಗಿ ನಾವು ಯಾವ ರೀತಿಯ ಮನೋಭಾವವನ್ನು ಬೆಳೆಸ್ಕೋಬೇಕು ಅಂತ ಅಂದರೆ, ನಮ್ಮನ್ನು ನಾವು ಮರಿಬೇಕು, ನಾನು ನನ್ನದು ಅನ್ನೋದನ್ನು ಮರಿಬೇಕು. ಆನಂತರ ನಿಮ್ಮದು, ನಿಮ್ಮಿಂದ ಆದದ್ದು, ಶಿವ ನೀ ನಡೆಸಿದಂತೆ ನಾ ನಡೆಯುತ್ತಿರುವೆ, ಸದಾ ನನ್ನನ್ನು ಸನ್ಮಾರ್ಗದಲ್ಲಿ ನಡೆಸು ಅಂತ ಹೇಳೋ ಅಂಥ ಒಂದು ಗುಣ ಬರುತ್ತಲ್ಲ, ಆ ಗುಣ ಬಂದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗತ್ತೆ, ನಮ್ಮ ಭಕ್ತಿ ಪರಮಭಕ್ತಿಯಾಗತ್ತೆ, ಶಿವನಿಗೆ ಸಮರ್ಪಿತವಾದಂಥ ಭಕ್ತಿಯಾಗತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಆ ದೇವನ ಇರುವಿಕೆ ಯಾವ ರೀತಿ ಇದೆ ಅನ್ನೋದನ್ನು ಅರ್ಥಕೊಳ್ಳೋಣ. ನಮ್ಮನ್ನು ನಾವು ತೋರ್ಪಡಿಸಿಕೊಳ್ಳೋದಕ್ಕಿಂತ ಇದನ್ನೆಲ್ಲ ಮಾಡಿಸ್ತಿರೋದು ಶಿವ, ಆ ಶಿವನೇ ಸರ್ವಸ್ವ ಅನ್ನೋದನ್ನು ಪ್ರಸ್ತುತಪಡಿಸೋಣ, ಸಾದರಪಡಿಸೋಣ ಅನ್ನೋದು ಈ ವಚನದ ಆಶಯ ಆಗಿದೆ.